ಅವರಿಗೆ ಗದಗ ಮುಖಾಂತರ ಫೋನ್ ಮಾಡಿದಾಗ ಪರಾರಿ ಆಗ್ತಾರೆ ಅವರು ಇಬ್ಬರು, ಹಾಲೇಶ್ ಅನ್ನೋನು ಮತ್ತು ಇನ್ನೊಬ್ಬ ಬ್ಯಾಂಕ್ ಸಿಬ್ಬಂದಿ ಏನೈತೆ ಅವ್ರ ಹೆಸರು?
ಸುಭಾಷ್.
ಸುಭಾಷ್. ಇವರಿಬ್ರು ಏನು ಮಾಡ್ತಾರೆ, ಬೆಳಿಗ್ಗೆ ನಾವು 12 ಗಂಟೆಗೆ ಹೋಗಿ ಕುಂತೀವಿ. 12 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೆ ಕುಂತ್ಕೊಂಡು ಅವ್ರ ಮುಂದನ ಈಗ ಬಗೆಹರಿಸ್ತಾರ, ಈಗ ಬರೀತಾರೆ, ಅವ್ರು ಏನು ಬಗೆಹರಿಸಲಿಲ್ಲ. ಆಮೇಲೆ ಅವರಿಬ್ರು ಪರಾರಿ ಆಗ್ಬಿಟ್ರು. ಆಮೇಲೆ ಮತ್ತೆ ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿಯನ್ನು ಸಂಪರ್ಕಿಸಿದಾಗ ಅದರಲ್ಲಿ ಒಬ್ಬ ಶಶಿಧರ್ ಅನ್ನೋ ಹುಡುಗ, ಇನ್ನೊಬ್ಬ ಅವ ಫಕೀರೇಶ್ ಅನ್ನೋ ಹುಡುಗ ಏನು ಮಾಡ್ದ, ಮೇಲ್ ಹಾಕಿ ತತ್ಕ್ಷಣನೇ 3ನೇ ತಾರೀಕಿನ ದಿನ ಹೊಸಾದ ಒಂದು NOC ಕೊಡ್ತಾರೆ.
ಫಕೀರೇಶ.
ಹೊಸದು, ಇದು ಒರಿಜಿನಲ್ ರೀ, ಇದು ಡೂಪ್ಲಿಕೇಟು ಅಂತೇಳಿ. ಇವಲ್ಲಿ ನಮ್ಮಲ್ಲಿ ಅದೇ ಎರಡೂ ಇದೆ, ಲಭ್ಯ ಇದೆ. ಇದನ್ನೇನು ಮಾಡ್ತಾರೆ, ಕೊಡ್ತಾರೆ. ಇದು ಒಂದು 3ನೇ ತಾರೀಕಿಗೆ ಕೊಟ್ಟಿರೋದು, ಇದು ಒಂದು 17ನೇ ತಾರೀಕು ಕೊಟ್ಟಿರೋದು ಡೂಪ್ಲಿಕೇಟು, ಇದು 3ನೇ ತಾರೀಕಿನ ಒರಿಜಿನಲ್ಲು. ಇನ್ನು 4 ದಿನದೊಳಗೆ ನಿಮ್ಮ ಪೇಪರ್ಸ್ ಬರ್ತಾವು, ನಿಮ್ಮ ಅಮೌಂಟ್ ರಿಫಂಡ್ ಆಗುತ್ತೆ ಅಂತೇಳಿ ಸಮಾಧಾನಕ್ಕೋಸ್ಕರ ಅವ್ರು ಹೇಳ್ತಾರೆ. ನಾವು ಇದೆಲ್ಲ ನೋಡಿಬಿಟ್ಟು ಇದೊಂದು ಏನೋ ದೊಡ್ಡ ಫ್ರಾಡ್ ಆಗೈತಿ ಅಂತೇಳಿ ಗದಗ್ನಲ್ಲಿರ್ತಕ್ಕಂಥ ಅದಕ್ಕೆ ಸಂಬಂಧಪಟ್ಟ ಒಂದು ಏರಿಯಾ ಅಂದರೆ ಬೆಟಗೇರಿ ಬಡಾವಣೆ ಪೊಲೀಸ್ ಸ್ಟೇಷನ್, ರಾಜೀವ್ ಗಾಂಧಿ ನಗರದಾಗ ಹೋಗಿ ನಾವು ಇದೊಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಕ್ಕೆ ಹೋಗ್ತೀವಿ. ರಿಜಿಸ್ಟರ್ ಮಾಡಿನೂ ಆಗೈತಿ. ಇದಕ್ಕೆ ಈಗ ತಕ್ಕ ಪಾಠ ಅವ್ರಿಗೆ ಕಲಿಸ್ಬೇಕು. ಮುಂದಿನ ದಿನಗಳಲ್ಲಿ ನಾವು ಇದನ್ನು ಉಗ್ರವಾಗಿ ಇದು ಸರಿಪಡಿಸಲಿಲ್ಲ ಅಂದ್ರೆ ದೊಡ್ಡದಾಗಿ ಹೋರಾಟ ಮಾಡ್ತೀವಿ. ನಮ್ಮ ರೈತ ಸಂಘ ಆಗಿರ್ಬೋದು, ನಮ್ಮ ಕಟ್ಟಡ ಕಾರ್ಮಿಕರ ಸಂಘದ ಅಧ್ಯಕ್ಷರಾಗಿರ್ಬೋದು, ನಮ್ಮ ಕನ್ನಡ ಪರ ರೈತ ಅಧ್ಯಕ್ಷರಾಗಿರ್ಬೋದು, ಇನ್ನೂ ಮುಂತಾದವರು ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಸಂಘಟನೆಗಳು ಒಕ್ಕಟ್ಟಾಗಿ ಇವ್ರ ಹಿಂದಿರ್ತೀವಿ, ನಿಮ್ಮ ಬೆನ್ನ ಹಿಂದಿರ್ತೀವಿ. ನೀವು ಇದಕ್ಕೆ ಯಾವುದಕ್ಕೂ ಜಗ್ಗದೇನೆ, ಯಾವುದಕ್ಕೂ ಕುಂದು ಕೊರತೆಗಳು ಯಾವುದೂ ಬರಲಾರ್ದಂಗೆ ನಾವು ನಿಮ್ಮ ಹಿಂದಿದ್ದು ನಿಮ್ಮನ್ನು ನಾವು ಗೆಲ್ಸ್ಕೊಂಬರ್ತೀವಿ. ಈ ಒಂದು ಚೋಳ ಫೈನಾನ್ಸ್ ವಿರುದ್ಧ ನಾವು ಉಗ್ರವಾದ ಪ್ರತಿಭಟನೆ ಮೂಲಕ ಇದನ್ನು ಮುಚ್ಚಿಸ್ಲಿಕ್ಕೆ ಈ ಗದಗಿಂದನೇ ಇದನ್ನು ಗಡಿಪಾರು ಮಾಡಬೇಕು. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳಿಗೂ ಹಾಗೂ CPI ಹಾಗೂ SP ಅವರ ಮೂಲಕ ಇದೊಂದು ಮನವಿಯನ್ನು ತಮ್ಮಲ್ಲಿ ಕೇಳ್ಕೊಂತಾರೆ.